Hi, good afternoon, welcome back to my channel. Twelve thirty. ಇದೇನು ಗೊತ್ತಾ, ಸಿಂಕ್ ಆಪ್ರೇಷನ್ ಆಗ್ತಾಯಿದೆ. ನೀರು ಹೋಗ್ತಾ ಇಲ್ಲ ಸಿಂಕಲ್ಲಿ, ನಿನ್ನೆಯಿಂದ ಹೋಗ್ತಾ ಇದೆ ಬಟ್ ಸ್ಲೋ. ಸೊ ಹಾಗಾಗಿ ಇದೊಂದು ಪ್ಯಾಕೆಟ್ ಹಾಕಿ, ಅದ್ರ ಹೆಸರು ನಾನು ತೋರಿಸಿಲ್ಲ, ಟ್ವೆಂಟಿ ಫೈವ್ ರುಪೀಸ್ ಪ್ಯಾಕೆಟ್ ಎಲ್ಲ ಅಂಗಡಿಲೂ ಸಿಗುತ್ತೆ. ಬಿಸಿನೀರು ಹಾಕಿಬಿಟ್ರೆ ಕ್ಲೀನಾಗಿ ಹೋಗುತ್ತೆ. ಮೋಸ್ಟ್ಲಿ ಎಲ್ಲರೂ ಯೂಸ್ ಮಾಡ್ತಾರೆ ಅನ್ಕೋತೀನಿ ಅನ್ಕೋತೀನಿ ಸಿಂಕ್ ಕ್ಲೀನ್ ಮಾಡಲಿಕ್ಕೆ. ಬಟ್ ನಾನು ಮಂತ್ಲಿ ಒನ್ಸ್ ಯೂಸ್ ಮಾಡ್ತೀನಿ. ಅದು ಏನಾದರೂ ಹೋಗಿ ನಿಂತಿರುತ್ತಲ್ವ, ಆಯಿಲು ಅದು ಇದು ಎಲ್ಲ ಹಾಕಿರ್ತೀವಿ, ಸೊ ಅದು ಹೋಗಿ ಗಟ್ಟಿಯಾಗಿರುತ್ತೆ. ಸೊ ಅದು ಸ್ಮೆಲ್ ಕೂಡ ಬರುತ್ತೆ. ಅದಕ್ಕೆ ಇದು ಹಾಕಿಬಿಟ್ರೆ, ಒಂದು ಸ್ವಲ್ಪ ಬಿಸಿನೀರು ಹಾಕಿಬಿಟ್ರೆ ಚೆನ್ನಾಗಿ ಹೋಗುತ್ತೆ. ಮತ್ತಿಲ್ಲಿ ಪಲಾವ್ ಮಾಡಿಕೊಂಡೆ ಮಧ್ಯಾಹ್ನ ಎಲ್ಲ ಕೆಲಸ ಆದಮೇಲೆ. ಪಲಾವ್ ಇವತ್ತು ರೆಸಿಪಿ ಕೊಟ್ಟಿಲ್ಲ, ಯಾಕೆಂದರೆ ತುಂಬ ಸಲ ಕೊಟ್ಟಿದ್ದೀನಿ. ಸೊ ಹಾಗಾಗಿ ಇಲ್ಲಿ ಬೆಂಡೆಕಾಯಿ ಸಾರು ಕೂಡ ಮಾಡಿಕೊಂಡೆ, ನೈಟಿಗೆ ಆಗುತ್ತಂತ ಹೇಳಿ. ನೈಟ್ ಚಪಾತಿ ಗಿಪಾತಿ ಮಾಡಿಕೊಂಡ್ರೆ ಬೆಂಡೆಕಾಯಿ ಸಾರಿರುತ್ತೆ, ತೆಂಗಿನಕಾಯಿ ಹಾಕಿ ಮಾಡಿದೆ. ಮತ್ತು ಇಲ್ಲೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಂದರೆ ಏನು ಗೊತ್ತಾ, ಅಲ್ಲಲ್ಲಿ ಆಯಿಲ್ಗಳು ಹಾರೋದು, ಅವತ್ತಿಂದ ಅವತ್ತು ಕ್ಲೀನ್ ಮಾಡ್ಕೊಬಿಟ್ರೆ ಅಷ್ಟೇನು ಅಂಟು ಅಂಟಾಗಿರಲ್ಲ. ಇಲ್ಲಾಂದರೆ ಗ್ಯಾಸಿಂದಲ್ವ, ಈಗ ಬೇರೆ ಅಲ್ಲಿ ಕ್ಲೋಸ್ ಆಗಿದೆ ಅಲ್ವಾ. ಆ್ಯಕ್ಚುಲಿ ಅಲ್ಲಿ ಕೆಲಸ ಮುಗ್ದಿದೆ, ಏನು ಕೆಲಸ ಇಲ್ಲ, ಬಟ್ ಇನ್ನೊಂದು ಅವ್ರ ಪೈಂಟ್ ಆಗೋದಿದೆ. ಸೊ ಈಗನೇ ತೆಗೆದ್ಬಿಟ್ರೆ ಧೂಳು ಪೈಂಟೆಲ್ಲ ಗ್ಲಾಸಿಗೆ ಆಗುತ್ತೆ ಅಂತ ಹೇಳಿ ನಾನು ಓಪನ್ ಮಾಡಿಲ್ಲ. ಅಲ್ಲಿ ಫುಲ್ ಕವರ್ ಮಾಡಿಬಿಟ್ಟಿದ್ದೀನಿ ಗ್ಲಾಸಿಗೆ, ಮತ್ತೆ ತೆಗಿತೀನಿ. ಈಗಲೇ ತೆಗೆದ್ರೆ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಒಂದು ಇನ್ನೊಂದು ನಾಲ್ಕು ದಿವಸ ಇರಲಿ, ಆಮೇಲೆಲ್ಲ ತೆಗೆದು ಮತ್ತೊಂದು ಸಲ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ಮುಗಿಯುತ್ತೆ. ಕಿಚನ್ ಒಂದು ಕ್ಲೀನ್ ಮಾಡೋದು ಬಾಕಿ ಇದೆ ನಂದು, ಎಲ್ಲ ಆಗಲಿ ಅಂತಲೇ ವೆಯ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಪಲಾವ್ ಆಯಿತು ನೋಡಿ ನಂದು, ತುಂಬ ಟೇಸ್ಟ್ ಆಗಿತ್ತು ಪಲಾವ್. ತುಂಬ ಸಲ ರೆಸಿಪಿ ಕೊಟ್ಟಿದ್ದೀನಿ ನಾನು, ನನ್ನ ವೀಡಿಯೋಸ್ಗಳನ್ನ ನೋಡಿ. ಮತ್ತು ಇಲ್ಲಿ ಫ್ರೂಟ್ ತಂದಿದ್ದು ಅದನ್ನೆಲ್ಲ ತೆಗೆದಿಡ್ತಾಯಿದ್ದೀನಿ. ಅಡುಗೆ ಆಯಿತು. ಮತ್ತು ಹಿಟ್ಟಿನ ಪ್ಯಾಕೆಟ್ ತರಿಸಿದ್ದೆ, ಅದು ಅದ್ರ ಜಾಗದಲ್ಲಿ ಇಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟು ಎಲ್ಲ ಆಯಿತು, ಕಿಚನೆಲ್ಲ ಕ್ಲೀನ್ ಆಯಿತು. ಸ್ವಲ್ಪ ಪಾತ್ರೆ ಇದೆ ಈಗ ಅಡುಗೆ ಮಾಡಿದ್ದು, ಅದು ತೊಳಿಬೇಕು. ಸ್ವಲ್ಪ ಪಾತ್ರೆ ಇದೆಯಲ್ಲ ಅದು ತೊಳ್ಕೊಬಿಡ್ತೀನಿ ಬೇಗ ಬೇಗ. ಮತ್ತು ನಿಮ್ಮ ಮನೇಲೆಲ್ಲ ಏನು ಅಡುಗೆ ಮಾಡಿದ್ದೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಈಗ ನೋಡಿ, ನಾನು ಬೆಳಗ್ಗೆ ವೀಡಿಯೋದಲ್ಲಿ ಹೇಳಿದ್ದೆ ಅನಿಸುತ್ತೆ, ಮಳೆ ಇಲ್ಲ ಸೆಕೆ ಅಂತ. ಚೆನ್ನಾಗಿ ಮಳೆ ಬರ್ತಾಯಿದೆ. ಹಾಗಾಗಿ ಊಟ ಎಲ್ಲ ಮಾಡಿ ಹೊರಗಡೆ ಬಂದು ನೋಡಿದ್ರೆ ಚೆನ್ನಾಗಿ ಮಳೆ ಬರ್ತಾಯಿದೆ. ಸೊ ಈವ್ನಿಂಗ್ ಸ್ವಲ್ಪ ಪಾಯಸ ಮಾಡಿಕೊಂಡೆ, ಶಾವಿಗೆ ಪಾಯಸ. ಘೀ ಹಾಕ್ಕೊಂಡು ಏನು ಡ್ರೈ ಫ್ರೂಟ್ಸ್ ಇದೆ ಅದು ಹಾಕ್ಕೊಂಡೆ, ಮತ್ತು ರವೆ ಹಾಕ್ಕೊಂಡು ಶಾವಿಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತೀನಿ ಸ್ವಲ್ಪ ತುಪ್ಪದಲ್ಲೇ.
ಚೆನ್ನಾಗಿ ಹುರಿದ ನಂತರ ಈಗ ಅದಕ್ಕೆ ಹಾಲು ಆ್ಯಡ್ ಮಾಡ್ಕೋತೀನಿ. ನಂತರ ಅದು ಚೆನ್ನಾಗಿ ಮಿಕ್ಸ್ ಆದ ನಂತರ ಸಕ್ಕರೆ ಹಾಕೋತೀನಿ. ಸ್ವಲ್ಪ ಕುದಿ ಬರ್ತಾ ಇರಬೇಕಾದ್ರೆ ಸಕ್ಕರೆ ಹಾಕೋತೀನಿ. ನಂತರ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು. ತುಂಬ ಟೇಸ್ಟ್ ಇರುತ್ತೆ ಹಾಕ್ಕೊಂಡ್ರೆ. ಬರೀ ಸಕ್ಕರೆನೇ ಹಾಕೋದ್ಕಿಂತ ಒಂದು ಸ್ವಲ್ಪ ಉಪ್ಪು ಉಪ್ಪು ಹಾಕ್ಕೊಂಡೆ. ಮತ್ತು ಕುದ್ದ ಮೇಲೆ ಟೇಸ್ಟ್ ಮಾಡಿದ್ವಿ, ತುಂಬ ಟೇಸ್ಟಾಗಿತ್ತು. ನೀವು ಕೂಡ ಟ್ರೈ ಮಾಡಿ, ಸಿಂಪಲ್ಲಾಗಿ ಹಾಗೆ ಟೇಸ್ಟಾಗಿತ್ತು. ಮತ್ತು ಇಲ್ಲಿ ಫೈವ್ ಥರ್ಟಿ ಆಗ್ತಾ ಬಂತು. ಆವಾಗ ಒಂದು ಗ್ಲಾಸ್ ಟೀ ಇಟ್ಕೊಟ್ಟೆ. ನನ್ನ ಮಗ ಸೈನ್ಸ್ ಅಲ್ವಾ, ನಾಳೆ ಓದ್ತಾ ಇದ್ದಾನೆ. ನಾನು ಅಲ್ಲೇ ಕೂತ್ಕೊಂಡು ಒಂದು ಗ್ಲಾಸ್ ಟೀ ಕುಡಿದೆ, ಅವನಿಗೂ ಕೂಡ ಕೊಟ್ಟೆ. Okay friends, bye.